ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಏಕಾದಶಿ ಉಪವಾಸದ ಬಗ್ಗೆ ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ. ರಾಯರ ನಾಮಲೇಖನ ಇದು ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗಿದೆ. ಹಾಗೂ ಅದರ ಜೊತೆಯಲ್ಲಿ ಏಕಾದಶಿ ಉಪವಾಸವೂ ಕೂಡ ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗಿದೆ. ಯಾವಾಗಲೂ ಯಾರು ದೇವರ ಸ್ಮರಣೆಯನ್ನು ಹಾಗೂ ದೇವರ ನಾಮಚಿಂತನೆಯನ್ನು, ಜಪವನ್ನು ಮಾಡ್ತಾಲೇ ಇರ್ತಾರೋ ಅವರಿಗೆ ಮೋಕ್ಷವು ಕಟ್ಟಿಟ್ಟ ಬುತ್ತಿ. ನರಕ ಅಥವಾ ಅಧೋಲೋಕ ಅಥವಾ ಕೆಟ್ಟ ಜನ್ಮಗಳು ಅವ್ರಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಶ್ರೇಷ್ಠವಾದ ಸ್ಥಾನಮಾನಗಳು ರಾಯರ ನಾಮಲೇಖನ ಮಾಡುವವರಿಗಿದೆ. ಜೊತೆಯಲ್ಲಿ ಯಾರು ಏಕಾದಶಿ ಉಪವಾಸವನ್ನು ಕೂಡ ಅಳವಡಿಸಿಕೊಳ್ತಾರೋ ಅವರು ಅದ್ಭುತವಾದ ಉತ್ತಮ ಸಾಧಕರಾಗಿ ಅವರು ಕಂಗೊಳಿಸ್ತಾರೆ. ಅವರ ಜೀವನವು ಸಾರ್ಥಕ ಆಗುತ್ತೆ. ಯಾಕೆ ಅಂದರೆ ಜಗತ್ತಿನಲ್ಲಿರುವ ಎಲ್ಲ ಪಾಪಗಳು ಏಕಾದಶಿಯ ದಿವಸ ಆಹಾರ ಪದಾರ್ಥಗಳಲ್ಲಿ ನೆಲೆಸುತ್ತವಂತೆ. ಅವತ್ತಿನ ದಿವಸ ನಾವೇನಾದರೂ ಪದಾರ್ಥ ಯಾವುದೇ ಆಹಾರವನ್ನು ಸ್ವೀಕಾರ ಮಾಡಿದ್ರೆ ಅದನ್ನು ಕೇವಲ ಪಾಪಭಕ್ಷಣೆ ಅಂತ ಕರೀತಾರೆ ಹೊರತು ಅದನ್ನು ಆಹಾರ ಅಂತ ಕರೆಯೋದೇ ಇಲ್ಲ. ಭಗವಂತ ಹದಿನಾಲ್ಕು ದಿವಸ ಏನು ಬೇಕಾ ಎಷ್ಟು ಬೇಕಾದರೂ ತಿನ್ನಿ ಅಂತ ನಮಗೆ ಅನುಮತಿಯನ್ನು ನೀಡಿದ್ದಾನೆ. ಆದರೆ ಒಂದು ದಿವಸ ತನಗೋಸ್ಕರ ಇಟ್ಟುಕೊಂಡಿದ್ದಾನೆ, ಅದೇ ಅದುವೇ ಹರಿದಿನ, ಅದುವೇ ಏಕಾದಶಿ ದಿವಸ. ಏಕಾದಶಿಯ ದಿವಸ ಯಾರು ಏನನ್ನೂ ಕೂಡ ತಿನ್ನುವ ಹಾಗೆ ಇಲ್ಲ ಹಾಗೂ ನೀರನ್ನೂ ಕೂಡ ಕುಡಿಯುವಂತೆ ಇಲ್ಲ. ಈ ವಿಚಾರವನ್ನು ನಾವು ಹೇಳಿದಾಗ ಅನೇಕರು, ನೂರಾರು ಮಂದಿ ಏಕಾದಶಿ ಉಪವಾಸವನ್ನು ಪ್ರಾರಂಭ ಮಾಡಿದ್ದಾರೆ. ಈಗ ಈ ಬಾರಿ ಯಾವತ್ತು ಏಕಾದಶಿ ಅಂತ ಅನೇಕರು ಪ್ರಶ್ನೆಯನ್ನು ಕೇಳಿದ್ದಾರೆ. ನಾಳೆಯೆಲ್ಲ ನಾಡಿದ್ದು ಅಂದರೆ ಜೂನ್ ಹದಿನೆಂಟನೆಯ ತಾರೀಕು ಏಕಾದಶಿ ಉಪವಾಸವನ್ನು ಮಾಡಬೇಕು. ವಾಸ್ತವವಾಗಿ ಅವತ್ತು ದ್ವಾದಶಿ ಅಂತ ಇರುತ್ತೆ, ಆದರೆ ಅವತ್ತು ಉಪವಾಸವನ್ನು ಅವತ್ತೇ ಮಾಡಬೇಕು. ಕಾರಣ ಏನು ಅಂದರೆ, ಅರುಣೋದಯ ಕಾಲದಲ್ಲಿ ಸೂರ್ಯೋದಯಕ್ಕಿಂತ ಎರಡು ಗಂಟೆ ಮೊದಲು ದಶಮಿಯ ಸಂಪರ್ಕ ಇರಬಾರದು. ಹಿಂದಿನ ದಿವಸ ದಶಮಿಯ ಸಂಪರ್ಕ ಇರುವುದರಿಂದ ಮರು ದಿವಸ ಅಂದರೆ ಹದಿನೆಂಟನೆಯ ತಾರೀಕು ಏಕಾದಶಿಯ ಉಪವಾಸವನ್ನು ಆಚರಣೆ ಮಾಡಬೇಕು. ಏಕಾದಶಿ ಉಪವಾಸವನ್ನು ನಾವು ಹದಿನೈದು ದಿವಸಕ್ಕೊಮ್ಮೆ ಯಾವತ್ತಾದರೂ ಮಾಡ್ಬೋದಾ? ಕೆಲವರು ನನಗೆ ಕೇಳಿದ್ರು, ಏಕಾದಶಿ ಮುಗಿದೋಗಿತ್ತು, ನಾವು ನಾ ಮೊನ್ನೆ ಏಕಾದಶಿ ಮರ್ತೋಯ್ತು, ನಾಳೆ ಉಪವಾಸ ಮಾಡ್ಬೋದಾ ಅಂತ ಕೆಲವರು ಪ್ರಶ್ನೆಯನ್ನು ಕೇಳಿದರು. ಅದೇನು ತಪ್ಪಲ್ಲ, ಆ ಥರ ಪ್ರಶ್ನೆ ಮಾಡೋದೇನು ತಪ್ಪಲ್ಲ. ಆದರೆ ಶಾಸ್ತ್ರದಲ್ಲಿ ಒಂದು ರೂಲ್ಸ್ ಇದೆ, ಮಾಡಿದ್ರೆ ಏಕಾದಶಿ ಉಪವಾಸವನ್ನೇ ಮಾಡಬೇಕು. ಉಳಿದ ದಿವಸ ಉಪವಾಸವನ್ನು ಮಾಡಿದ್ರೆ ಅದಕ್ಕೆ ಯಾವುದೇ ಫಲವೂ ದೊರಕೋದಿಲ್ಲ. ಅಂದರೆ ಯಾವುದೇ ಉದ್ದೇಶಗಳು ಅದರಲ್ಲಿ ಇರೋದಿಲ್ಲ. ಅದರಿಂದಾಗಿ ಅದಕ್ಕೆ ಪುಣ್ಯವೂ ಕೂಡ ನಿಮಗೆ ಅತಿಶಯವಾಗಿ ಪ್ರಾಪ್ತವಾಗೋದಿಲ್ಲ. ಏಕಾದಶಿ ಅರುಣೋದಯ ಕಾಲದಲ್ಲಿ ಯಾವತ್ತಿರುತ್ತೋ ಅವತ್ತೇ ನಾವು ಉಪವಾಸವನ್ನು ಮಾಡಬೇಕು. ಇದು ಶಾಸ್ತ್ರಸಮ್ಮತವಾದ ವಿಚಾರ. ಆದ್ದರಿಂದ ಈ ಬಾರಿ ಹದಿನೆಂಟನೆಯ ತಾರೀಕು ಅರುಣೋದಯ ಕಾಲದಲ್ಲಿ ಏಕಾದಶಿ ಇರೋದರಿಂದ ನಾವು ಅವತ್ತಿನ ದಿವಸ ಉಪವಾಸವನ್ನು ಆಚರಣೆ ಮಾಡಬೇಕು. ಇನ್ನು ಸಂಪ್ರದಾಯದಂತೆ ಕೆಲವು ಮಠಗಳಿಗೆ ಎರಡು ದಿವಸ ಉಪವಾಸವಿದೆ. ಅಂಥವರು ಎರಡೂ ದಿವಸ ಅವರು ನಿರ್ಜಲ ಉಪವಾಸವನ್ನು ಮಾಡ್ತಾರೆ. ನಾವು ಈ ವರ್ಷದಲ್ಲಿ ಮುಂದೆ ಬರುತ್ತೆ, ಆವಾಗ ನಾನು ಹೇಳ್ತೀನಿ. ಎರಡು ದಿವಸನೂ ಉಪವಾಸ ಅದನ್ನು ಅವರು ಆರಾಮವಾಗಿ ಮಾಡ್ತಾರೆ. ಯಾಕೆ ಅಂತಂದರೆ ಉಪವಾಸ ಯಾವತ್ತೂ ಕೂಡ ನಮ್ಮ ಮನಸ್ಸಿನ ಅಧೀನವಾಗಿರುತ್ತೆ. ಯಾಕೆ ನಮಗೆ ಉಪವಾಸವನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ನಾವು ಮಾನಸಿಕವಾಗಿ ಸಿದ್ಧರಾಗಿರೋದಿಲ್ಲ, ಆದ್ದರಿಂದ ಉಪವಾಸ ಮಾಡಲಿಕ್ಕೆ ನಮಗೆ ಕಷ್ಟ ಆಗುತ್ತೆ. ಯಾವಾಗ ನಾವು ಮಾನಸಿಕ ಸಿದ್ಧತೆಯನ್ನು ನಾವು ಮಾಡಿಕೊಳ್ತೇವೋ ಆವಾಗ ಎಷ್ಟು ದಿವಸ ಉಪವಾಸ ಇದ್ದರೂ ಕೂಡ ಆರೋಗ್ಯ ಹಾಳಾಗೋದಿಲ್ಲ. ನಾವು ನಿತ್ಯವೂ ಕೂಡ ಒಂದು ಹನ್ನೊಂದು ಗಂಟೆಗೆ ನಾವು ಬೆಳಗ್ಗೆ ಊಟ ಮಾಡ್ತೀವಿ ಮತ್ತು ಸಾಯಂಕಾಲ ಏಳು ಗಂಟೆಗೆ ಊಟ ಮಾಡ್ತೀವಿ ಅಂತ ಒಂದು ಟೈಮ್ ಫಿಕ್ಸ್ ಮಾಡಿಕೊಂಡ್ರೆ ಆ ಟೈಮಿಗೆ ಸರಿಯಾಗಿ ಹೊಟ್ಟೆಯಲ್ಲಿ ಆಹಾರದ ಒಂದು ಸ ವ್ಯವಸ್ಥೆಗೆ ಅದು ಕಾಯ್ತಾ ಇರುತ್ತೆ. ಆ್ಯಸಿಡ್ ದ್ರವ ಅದು ಹೆಚ್ಚು ಸ್ರವಿಸುತ್ತೆ. ಯಾವಾಗ ನಾವು ಆ ಹದಿನೈದು ದಿವಸಕ್ಕೊಮ್ಮೆ ನಾವು ಉಪವಾಸ ಮಾಡಬೇಕು ಅಂತ ಮಾನಸಿಕವಾಗಿ ಸಿದ್ಧರಾಗಿ ಅದು ಸಂದೇಶವನ್ನು ನಾವು ಕಳಿಸ್ತೀವೋ ಆಗ ಹೊಟ್ಟೆಯಲ್ಲಿ ಅಂಥ ಆ್ಯಸಿಡ್ ದ್ರವ ಅಧಿಕವಾಗಿ ಅದು ಸ್ರವಿಸೋದೇ ಇಲ್ಲ ಮತ್ತು ಅದರಿಂದ ಯಾವುದೇ ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಬೇರೆ ಇನ್ಯಾವುದೇ ಅನಾರೋಗ್ಯ ಸಮಸ್ಯೆ ಕೂಡ ಬರೋದಿಲ್ಲ. ಸಾಮಾನ್ಯವಾಗಿ ಪಿತ್ತ ಪ್ರಕೃತಿ ಇರೋರಿಗೆ ಏಕಾದಶಿ ಉಪವಾಸ ಬಹಳ ಕಷ್ಟ. ಆದರೆ ಅದು ಎಷ್ಟೋ ಮಂದಿ ಡಾಕ್ಟರ್ಸ್ಗಳು ಕೂಡ ಹೆಚ್ಚು ಪಿತ್ತ ಇರೋರು ಏಕಾದಶಿ ಉಪವಾಸವನ್ನು ಮಾಡ್ತಾರೆ. ಆವಾಗ ಅವ್ರಿಗೇನೂ ತೊಂದರೆ, ಮೊದಲು ಮೊದಲು ಸ್ವಲ್ಪ ಅವ್ರಿಗೆ ಸ್ಟ್ರೈನ್ ಆಗುತ್ತೆ, ವಾಂತಿ ಬರೋದು, ತಲೆ ತಿರುಗೋದು ಇಂಥವೆಲ್ಲ ಆಗುತ್ತೆ. ಆದರೆ ಅಭ್ಯಾಸ ಆದಮೇಲೆ ಅವರಿಗೂ ಕೂಡ ಏನೋ ತೊಂದರೆ ಆಗೋದಿಲ್ಲ. ಹೀಗೆ ಅಧಿಕವಾದ ಪಿತ್ತ ಪ್ರಕೃತಿ ಇರೋರಿಗೆ ತೊಂದರೆ ಆಗೋದಿಲ್ಲ ಅಂತಂದರೆ ಉಳಿದವರಿಗೆ ಏಕಾದಶಿ ಉಪವಾಸ ಕಷ್ಟವೇ ಇಲ್ಲ. ಆದ್ದರಿಂದ ಮಾನಸಿಕವಾದ ಸಿದ್ಧತೆ ಇದಕ್ಕೆ ಬಹಳ ಮುಖ್ಯ. ನೀವೇನು ಮಾಡಬೇಕು ಅಂದರೆ, ಈ ಬಾರಿ ಜೂನ್ ಹದಿನೆಂಟಕ್ಕೆ ಏಕಾದಶಿ ಉಪವಾಸವಿದೆ ಅಂತ ನೀವೊಂದು ಹದಿನೈದು ದಿವಸದಿಂದಲೇ ನೀವು ಸಿದ್ಧರಾಗಿರಬೇಕು. ಆವಾಗ ನಿಮಗೆ ಜೂನ್ ಹದಿನೆಂಟು ಬಂತು ಅಂತಂದರೆ ನಿಮ್ಮ ಮ ದೇಹ ಅದು ವ್ಯವಸ್ಥಿತವಾಗಿ ಉಪವಾಸಕ್ಕೆ ರೆಡಿ ಆಗಿಬಿಡುತ್ತೆ. ನೀವು ಅವತ್ತಿನ ದಿವಸ ಏನಾದರೂ ತಿಂದರೆ, ನೀರು ಕುಡಿದ್ರೆ ಅವಾಗ ನಿಮಗೆ ಅದು ರಿಯಾಕ್ಟ್ ಆಗುತ್ತೆ, ನಿಮಗೆ ಅನಾರೋಗ್ಯ ಆಗುತ್ತೆ, ನಿಮ್ಮ ದೇಹಕ್ಕೆ ಸಮಸ್ಯೆ ಉಂಟಾಗುತ್ತೆ. ಈಗ ನೀವೊಂದು ಕೆಲಸ ಮಾಡಿ, ಜುಲೈ ಎರಡನೆಯ ತಾರೀಕು ಪುನಃ ಏಕಾದಶಿ ಉಪವಾಸ ಬರುತ್ತೆ. ಈಗ ನಾಳೆ ಆದಮೇಲೆ ಮತ್ತೆ ಹದಿನೈದು ದಿವಸ ಆದಮೇಲೆ ಜುಲೈ ಎರಡು ಮಂಗಳವಾರ ಅವತ್ತು ಏಕಾದಶಿ ಉಪವಾಸ ಬರುತ್ತೆ. ನೀವು ಇವತ್ತಿಂದಲೇ ನೀವು ನಾನು ಜುಲೈ ಎರಡಕ್ಕೆ ನಾನು ಉಪವಾಸ ಮಾಡ್ತೀನಿ, ನೀರನ್ನು ಕೂಡ ಕುಡಿಯಲ್ಲ ಅಂತ ದೃಢವಾದ ಸಂಕಲ್ಪ ಮಾಡಿ. ನೀವು ಏಕಾದಶಿ ಉಪವಾಸವನ್ನು ನಿರರ್ಗಳವಾಗಿ, ಸುಸ್ಥಿರವಾಗಿ, ಆರೋಗ್ಯವಾಗಿ ನೀವು ಮಾಡ್ತೀರಿ. ಮತ್ತು ದೇಹದಲ್ಲಿ ಒಂದು ಸತಿ ಕಶ್ಮಲ ಎಲ್ಲ ಹೊರಟು ಹೋಗುತ್ತೆ. ಲೌಕಿಕವಾದ ಕಶ್ಮಲ ಅಷ್ಟೇ ಅಲ್ಲ, ಅಲೌಕಿಕವಾದ ಕಶ್ಮಲಗಳು, ಪಾಪಗಳು, ಆ ಮನಸ್ಸಿನಲ್ಲಿ ಕುಳಿತಿರುವಂತಹ ಕೆಟ್ಟ ಕೆಟ್ಟ ಎನರ್ಜಿಗಳು, ಕೆಟ್ಟ ಕೆಟ್ಟ ವಿಚಾರಗಳು ಎಲ್ಲ ಸುಟ್ಟು ಭಸ್ಮ, ಎಲ್ಲ ಹಾಳಾಗೋ, ಎಲ್ಲ ನಾಶ ಆಗಿಬಿಡುತ್ತೆ. ಅವಾಗ ನಮಗೆ will power ಬರುತ್ತೆ, ದೇಹ ಸುಸ್ಥಿರವಾಗುತ್ತೆ ಮುಂದಿನ ಸಾಧನೆಗೆ. ಆದ್ದರಿಂದ ಏಕಾದಶಿ ಉಪವಾಸ ಮಾತ್ರ ಬಿಡಬೇಡಿ, ಖಂಡಿತ ನೀವು ಮಾಡಿ. ಈಗಾಗಲೇ ನೂರಾರು ಮಂದಿ ಅಥವಾ ಇನ್ನೂ ಹೆಚ್ಚು ಏಕಾದಶಿ ಉಪವಾಸ ಮಾಡಲಿಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಅವರು ರಾಯರ ನಾಮಲೇಖನ ಮಾಡುವವರಿಗೆ ಏಕಾದಶಿ ಉಪವಾಸ ಮಾಡಲೇಬೇಕು, ಮಾಡ್ದೇ ಇರುವಂತಿಲ್ಲ. ಏನೇ ಕಷ್ಟ ಆಗಲಿ, ಆಮೇಲೆ ನಿಮ್ಗೆ ಅಧಿಕವಾದ ನಿಮ್ಗೆ ಅದರಿಂದ ನೆಮ್ಮದಿ, ಹೆಮ್ಮೆ, ಸಂತೋಷ ಇವುಗಳು ಉಂಟಾಗುತ್ತೆ. ಆದ್ದರಿಂದ ನೀವು ಸದಾ ವಿಷ್ಣು ಸ್ಮರಣೆ, ಗುರುಸ್ಮರಣೆ ಜೊತೆಯಲ್ಲಿ ಏಕಾದಶಿ ಉಪವಾಸ ಇದನ್ನು ರೂಢಿಸಿಕೊಳ್ಳಿ. ಅಮೂಲ್ಯವಾಗಿ ಅದೆಷ್ಟೋ ಜನ್ಮಗಳ ಸಾಧನೆಯಿಂದ ಈ ಮನುಷ್ಯ ಜನ್ಮ, ಅದರಲ್ಲೂ ಈ ಥರ ಒಳ್ಳೆಯ ವಿಚಾರವನ್ನು ತಿಳಿದುಕೊಳ್ಳಿಕ್ಕೆ ಆಸಕ್ತಿ ಇರುವಂತಹ ಜನ್ಮ ನಮಗೆ ಪ್ರಾಪ್ತವಾಗಿದೆ. ಇದನ್ನು ಸಾರ್ಥಕ ಮಾಡಿಕೊಳ್ಬೇಕಂದ್ರೆ ಇರೋದು ಎರಡೇ ಮಾರ್ಗ. ಒಂದು ಸದಾ ವಿಷ್ಣು ಸ್ಮರಣೆ, ನಾರಾಯಣ ಸ್ಮರಣೆ, ನಾಮಸ್ಮರಣೆ, ಗುರುನಾಮ ಸ್ಮರಣೆ, ಮತ್ತೊಂದು ಏಕಾದಶಿ ಉಪವಾಸ. ಈ ಎರಡು ಮಾರ್ಗ ಬಿಟ್ಟು ಬೇರೆ ಮಾರ್ಗವೇ ಇಲ್ಲ. ಆದ್ದರಿಂದ ನಾವು ಏಕಾದಶಿ ಉಪವಾಸವನ್ನು ಮಾಡ್ತಾ ಯಾವಾಗಲೂ ಕೂಡ ಭಗವಂತನ, ಹನುಮಂತ ದೇವರ ಹಾಗೂ ಗುರುಗಳ ನಾಮಸ್ಮರಣೆಯನ್ನು ಮಾಡ್ತಾ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಇಲ್ಲ ನಮಗೇನೋ ತುಂಬ ಕಷ್ಟ ಇದೆ ರೀ ಜೀವನದಲ್ಲಿ, ನಾನು ಏಕಾದಶಿ ಉಪವಾಸ ಎಲ್ಲ ನಾನು ಮಾಡಲ್ಲ ಅಂತ ನೀವು ಅನ್ಬೋದು. ನೀವು ಒಂದು ಬೆ ಒಂದು ಸತಿ ಬೇಕಾದ್ರೆ ನೀವು ಅಂದ್ಕೊಂಡು ನೋಡಿ, ಏಕಾದಶಿ ಉಪವಾಸದಿಂದ ನಿಮ್ಮ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ನೀವು ಬೇಕಾದ್ರೆ ಅದನ್ನು ಪರೀಕ್ಷೆ ಮಾಡಿ ನೋಡಿ, ನಿಮಗೆ ಐಹಿಕವಾದ ಫಲಗಳು ಕೂಡ ಇದರಿಂದ ನಿಮಗೆ ದೊರಕುತ್ತೆ. ಅಂದರೆ ಏಕಾದಶಿ ಉಪವಾಸವನ್ನು ಮಾಡಿ. ಇನ್ನೊಂದು ಇಲ್ಲಿ ಮುಖ್ಯವಾಗಿ ನಾನು ಹೇಳಬೇಕಾದದ್ದು, ಕೆಲವರು ನನ್ನ ಹಿಂದಿನ ಎರಡು ಮೂರು ಏಕಾದಶಿ ಉಪವಾಸದ ಬಗ್ಗೆ ಪ್ರವಚನವನ್ನು ಕೇಳಿ ತುಂಬ ವಯಸ್ಸಾಗಿರೋರು ಮತ್ತು ಗರ್ಭಿಣಿ ಸ್ತ್ರೀಯರು ಅವರು ಕೂಡ ಏಕಾದಶಿ ಉಪವಾಸವನ್ನು ಮಾಡಿದ್ದಾರೆ. ಆದರೆ ನಾನು ಇಲ್ಲಿ ಹೇಳೋದೇನು ಅಂದರೆ, ಶಾಸ್ತ್ರ ಅಷ್ಟೊಂದು ಕಠಿಣವಾಗಿಲ್ಲ. ಎಂಬತ್ತು ವರ್ಷದ ಮೇಲಿನ ವೃದ್ಧರು ಅಥವಾ ಅದಕ್ಕಿಂತಲೂ ಮೊದಲೇ ಏನಾದರೂ ತುಂಬ ಅನಾರೋಗ್ಯ ಪೀಡಿತರಾಗಿದ್ದರೆ ಅಂಥವರು, ಅಥವಾ ಬೇಗ ವೃದ್ಧಾಪ್ಯವನ್ನು ಹೊಂದಿರುವವರು, ಅಶಕ್ತರಾದವರು ಏಕಾದಶಿ ಉಪವಾಸ ಮಾಡುವ ಅವಶ್ಯಕತೆ ಇಲ್ಲ. ಮತ್ತು ಗರ್ಭಿಣಿ ಸ್ತ್ರೀಯರು ಕೂಡ ಏಕಾದಶಿ ಉಪವಾಸವನ್ನು ಮಾಡುವ ಅವಶ್ಯಕತೆ ಇಲ್ಲ. ಮತ್ತು ಮಕ್ಕಳು ಆದ ತಾಯಿಯಂದಿರು ಕೂಡ ಏಕಾದಶಿ ಉಪವಾಸವನ್ನು ಮಾಡುವ ಅವಶ್ಯಕತೆ ಇಲ್ಲ. ಆದ್ದರಿಂದ ನೀವೇನಾದರೂ ತುಂಬು ಗರ್ಭಿಣಿಯರು ಏಕಾದಶಿ ಉಪವಾಸ ಮಾಡಿದ್ರೆ ಅದರಿಂದ ನಿಮ್ಮ ಸಂತಾನಕ್ಕೆ ತೊಂದರೆ ಆಗುವಂತಹ ಸನ್ನಿವೇಶಗಳಿರುತ್ತೆ. ಇಂಥವರನ್ನು ಬಿಟ್ಟು ಉಳಿದವರೆಲ್ಲರೂ ಕೂಡ ಉಪವಾಸವನ್ನು, ಅಂದರೆ ಅನಾರೋಗ್ಯ ಪೀಡಿತರಾದವರು, ವೃದ್ಧರು, ಸಣ್ಣ ಮಕ್ಕಳು ಹಾಗೂ ಗರ್ಭಿಣಿ ಸ್ತ್ರೀಯರು ಮತ್ತು ಸಣ್ಣ ಮಗು, ಒಂದು ವರ್ಷದ ಒಳಗಿನ ಮಗು ಇರುವಂತಹ ತಾಯಿಯಂದಿರು, ಇವರು ಏಕಾದಶಿ ಉಪವಾಸವನ್ನು ಮಾಡುವ ಅವಶ್ಯಕತೆ ಇಲ್ಲ. ಅಂದ ಮಾತ್ರಕ್ಕೆ ಅಚ್ಚುಕಟ್ಟಾಗಿ ಸಾರನ್ನು, ಹುಳಿಯನ್ನು, ಹೋಳಿಗೆ, ದೋಸೆ ಎಲ್ಲ ತಿನ್ಬಿಡ್ತೀವಿ ಅಂತ ಪರ್ಮಿಷನ್ ಕೊಟ್ಟಿಲ್ಲ ಶಾಸ್ತ್ರ. ನಿಮಗೆ ಎಷ್ಟು ಆಹಾರ ತೆಗೆದುಕೊಂಡ್ರೆ ಸಾಕು ಅಂತ ಅನಿಸುತ್ತಲ್ಲ, ಅಷ್ಟು ಮಾತ್ರ ಮಿನಿಮಮ್ ಆಹಾರ ತಗೊಳ್ಬೇಕು. ಉಪ್ಪು, ಖಾರ, ಹುಳಿ ಬಿಟ್ಟರೆ ಬಹಳ ಸಂತೋಷ. ಮತ್ತು ಬೇಯಿ ಬೇಯಿಸಿದ ಆಹಾರವನ್ನು ಪರಿತ್ಯಾಗ ಮಾಡಬೇಕು. ಅಕಸ್ಮಾತ್ ಏನಾದರೂ ಬೇಯಿಸಲೇಬೇಕಾದ ಸ್ಥಿತಿ ಬಂದರೆ ಅನ್ನ ಇವುಗಳನ್ನೆಲ್ಲ ತಿನ್ನಬಾರ್ದು. ಹಾಲಿನಲ್ಲಿ ಮಾಡಿಕೊಳ್ಳುವಂತಹ ಪದಾರ್ಥಗಳು ಅವನ್ನು ತಿನ್ನಬಹುದು. ಉಳಿದಿದ್ದನ್ನು ಅವರು ಕೂಡ ತಿನ್ನುವಂತೆ ಇಲ್ಲ ಎಂಬುದಾಗಿ ಹೇಳ್ತಾ, ಈ ಬಾರಿ ಹದಿನೆಂಟನೇ ತಾರೀಕು ಹಾಗೂ ಜುಲೈ ಮೂರನೇ ತಾರೀಕು ಏಕಾದಶಿ ಉಪವಾಸದಲ್ಲಿ ನಿಮ್ಮ ಏಕಾದಶಿ ಉಪವಾಸಕ್ಕೆ ನಿಮ್ಮ ದೇಹವನ್ನು ನೀವು ವಿನಿಯೋಗಿಸಿ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೆ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.